ಅನ್ನುವುದು, ವಿವಾಹದ ಕಮಿಟ್ಮೆಂಟ್, ಬದ್ಧತೆ ಅನ್ನುವುದೇನದ ಅದು ಬರೀ ಹೆಣ್ಣಿಗಷ್ಟೇ ಅಲ್ಲ, ಗಂಡಿಗೂ ಅದ ಅನ್ನುವುದನ್ನ ಭೈರಪ್ಪನವರು ಇಲ್ಲಿ ಹೇಳ್ಕೊಡ್ತಾರೆ. ಕೆಲವು ಸಂದರ್ಭಗಳಲ್ಲಿ ಅಣ್ಣನ ಮಾತು ಮೀರಿ ಆದರೂ ಲಕ್ಷ್ಮಣ ಏನ್ ಮಾಡ್ತಾನಂದ್ರ ಸೀತೆಗೆ ಸಹಾಯ ಮಾಡ್ತಾನೆ. ವಿಭೀಷಣನ ಹೆಂಡತಿ ಸುರಮೆ, ನಂತರ ಲಕ್ಷ್ಮಣನ ಹೆಂಡತಿ ಊರ್ಮಿಳೆ. ರಾಮಾಯಣದಲ್ಲಿ ನಾವು ಬಹಳ ಆಕೆ ಪಾತ್ರವನ್ನು ಓದೋದಿಲ್ಲ, ಅದು ಇಲ್ಲೇ ಆಕೆ ಹಗಲೆಲ್ಲ ಆಶ್ರಮಕ್ಕೆ ಬಂದು ಹೋಗುವಂತ ಆತನ ಒಬ್ಬ ಸೀತೆಯ ಒಂದು ಓರ್ಗಿತ್ತಿಯಾಗಿ ಬಹಳಷ್ಟು ದೂರಾಲೋಚನೆ ಮಾಡುವಂತಹದ್ದು ಸುರಮೆ. ನಂತರ ಮನೆತನದ ಒಂದು ಗೆಳತಿಯಾಗಿ ಬಂದಂತ ಸುಕೇಶಿ, ಇವರೆಲ್ಲರ ಪಾತ್ರಗಳನ್ನ ನಾವು ಉತ್ತರಕಾಂಡದಲ್ಲಿ ಕಾಣ್ತಾ ಹೋಗ್ತೀವಿ. ಹಿಂಗ ಭೈರಪ್ಪನವರು ಗಟ್ಟಿಯಾದಂತಹ ಸ್ತ್ರೀ ಪಾತ್ರಗಳನ್ನ ತಮ್ಮ ಕಾದಂಬರಿ ಉದ್ದಕ್ಕೂ ಕಟ್ಟಿಕೊಟ್ಟ. ಕವಲು ಕಾದಂಬರಿ ಬಂದಾಗ ಈ ಭೈರಪ್ಪನವರಿಗೆ ಬಹಳಷ್ಟು ಟೀಕೆಗಳು ಬಂದವು. ಏನಂದ್ರೆ, ಇವರು ಮಹಿಳಾ ಪ್ರಗತಿಯನ್ನ ಒಪ್ಪುವುದಿಲ್ಲ, ಇವರು ಪ್ರಗತಿಗಾಮಿಗಳು, ಮಹಿಳೆಯರನ್ನ ಇವರು ಗೌರವಿಸುವುದಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದವು. ಆದ್ರೆ ಕವಲನ್ನ ಓದಿದಾಗ ನಮ್ಗೆ ತಿಳಿತದೆ, ಅವರು ಆಧುನಿಕ ಸಬಲೀಕರಣದ ಪ್ರತೀಕವಾಗಿಯೇ ಮಹಿಳೆಯರನ್ನ ಕಂಡರು. ಈ ಕವಲು ಹೆಂಗ ಕಾದಂಬರಿ ಬರ್ತದೆ ಅಂದ್ರ ಧಾರಾವಾಹಿ ನೋಡ್ರಿ ಕವಲು. ಇಲ್ಲೇ ಮುಖ್ಯವಾಗಿ ಎರಡು ಪಾತ್ರಗಳು ಬರ್ತಾವೆ, ಮಂಗಳ ಮತ್ತ ಇಳ ಅಂತ. ಇವರಿಬ್ರು ಆಧುನಿಕ ಸಬಲೀಕರಣಗೊಂಡಂತ ಮಹಿಳೆಯರ ಪ್ರತೀಕ. ಈ ಕಾದಂಬರಿಯಲ್ಲಿ ಇನ್ನೊಂದು ಪಾತ್ರ ಬರ್ತದೆ, ವೈಜಯಂತಿ ಅಂತ. ಬಹಳಷ್ಟು ದೂರ ದೃಷ್ಟಿಕೋನವನ್ನು ಹೊಂದಿದಂತ ಈಕೆ ತನ್ನ ಗಂಡ ಜಯಕುಮಾರನ ಜೊತೆ ಸೇರಿ ಒಂದು ದೊಡ್ಡ ಕಂಪನಿ ಕಟ್ತಾಳೆ. ಆ ಕಂಪನಿಯೊಳಗ ಈಕೆ ಕೆಲಸ ಮಾಡ್ತಾ ಇರ್ತಾಳೆ. ವೈಜಯಂತಿ ಪಾತ್ರ ಎಂಥದ್ದು ಅಂದ್ರ, ಕಂಪನಿಯೊಳಗ ಯೂನಿಫಾರ್ಮ್ ಹಾಕಿ ಕಾರ್ಮಿಕರ ಜೊತೆ ಕೆಲಸ ಮಾಡ್ಲಿಕ್ಕೂ ಸಹಿ, ಮನೆಗೆ ಬಂದು ಗಂಡ ಮಗಳ ಸೇವೆ ಮಾಡ್ಲಿಕ್ಕೂ ಸಹಿ. ಆದ್ರ ಆಕ್ಸಿಡೆಂಟ್ನೊಳಗ ಈ ವೈಜಯಂತಿ ಸತ್ತು ಬಿಡ್ತಾಳ. ಆಕೆಯ ಮಗಳಿಗೆ ಪುಟ್ಟಕ್ಕ ಅಂತ ಒಂದು ಹೆಣ್ಮಗು ಇರ್ತದ. ಆ ಮಗುವಿಗೆ ಏನಾಗ್ತದ ಅಂದ್ರ ಬ್ರೈನಿಗೆ ಹೊಡೆತ ಬಿದ್ದು ಅದು ಮಂದ ಬುದ್ಧಿಯ ಮಗುವಾಗಿ ಉಳಿತದ. ಇದೇ ಕಂಪನಿಯೊಳಗ ಮಂಗಳ ಅಂತ ಕೆಲಸ ಮಾಡ್ತಿರ್ತಾಳೆ. ಆಕೆ ಹೆಂಗೋ ಆ ಜಯಕುಮಾರನ್ನ ಒಲಿಸ್ಕೊಂಡು ಮದ್ವೆ ಆಗ್ತಾಳೆ. ಆದ್ರ ಜಯಕುಮಾರ್ಗ ಮತ್ತ ಈ ಮಂಗಳಿಗೆ ಹೊಂದುವುದೇ ಇಲ್ಲ. ಕೊನೆಗೆ ಆಕೆ ಏನ್ ಮಾಡ್ತಾಳ ಅಂದ್ರ ಜಯಕುಮಾರನ ವಿರುದ್ಧ ಕೋರ್ಟಿಗೆ ಹೋಗಿ ವಿಚ್ಛೇದನ ಪಡ್ಕೊಂಡು ಆತನ ಎಲ್ಲ ಆಸ್ತಿಯನ್ನ ಕಸ್ಕೊಳ್ತಾಳೆ. ಇಲ್ಲಿ ಜಯಕುಮಾರ ತಂದಿನೂ ಆಗಿ ತಾಯಿನೂ ಆಗಿ ತಾನೇ ಆ ಒಂದು ಮಗುವನ್ನ ಸಾಕ್ತಾನ, ಎಲ್ಲ ಆಸ್ತಿ ಕಳ್ಕೊಂಡು ಬೀದಿಗೆ ಬೀಳ್ತಾನೆ.
ಇಲ್ಲೇ ಜನ ಏನಂದ್ರು ಅಂದ್ರ, ಹೆಣ್ಮಕ್ಳನ್ನ ಇವರು ಬಹಳ ಕೆಟ್ಟ ನೀಚ ಅಂತ ತೋರಿಸ್ಬಿಟ್ರು ಅಂತ. ಆದ್ರ ಇಲ್ಲಿ ಹೆಂಗ ಜಿಜ್ಞಾಸೆ ಹುಟ್ಟುತ್ತದೆ ಅಂದ್ರ, ಮಂಗಳ ಮತ್ತೆ ಇಳ ಗಂಡನ ದೌರ್ಜನ್ಯದ ವಿರುದ್ಧ ಕೋರ್ಟಿಗೆ ಹೋಗಿ ವಿಚ್ಛೇದನ ಪಡ್ಕೊಂಡು ಆಸ್ತಿ ಪಡ್ಕೊಂಡ್ರು. ಹಂಗಾರೆ ನಾವು ಗಂಡಿನ ವಿರುದ್ಧ ಜಯವನ್ನು ಗಳಿಸಿದ್ವಿ ಅಂತ ತಿಳ್ಕೊಂಡ್ರು. ಆದರೆ ಈ ಇಳ ಮತ್ತು ಮಂಗಳ ಇಬ್ಬರೂ ಕೂಡ ತಮ್ಮ ಮೊದಲಿನ ಏನ ಪ್ರಿಯಕರ ಇರ್ತಾನ ಅವನ ಜೊತೆ ಸಂಬಂಧವನ್ನ ಹೊಂದಿರ್ತಾರೆ. ಹೋರಾಡಿ ಗೆದ್ವಿ ಅನ್ನೋ ಮುಖವನ್ನ ತೋರಿಸುವಲ್ಲಿನ ಇವ್ರ ಗಟ್ಟಿತನ ತಮ್ಮ ವ್ಯವಹಾರ ವೈವಾಹಿಕ ಏತರ ಸಂಬಂಧಗಳನ್ನು ತೋರಿಸುವಾಗ ಇಲ್ಲ. ಹಂಗಾರೆ ಇದು ಏನಾಗ್ತದೆ ಅಂದ್ರೆ, ಈ ಇಬ್ರು ಮಹಿಳೆಯರು ಮತ್ತೆ ಪುರುಷ ದೌರ್ಜನ್ಯಕ್ಕೇ ಒಳಗಾದಂತೆ ಅನ್ನುವಂತ ಕಲ್ಪನೆಯನ್ನ ಓದುಗ ಆ ಕಾದಂಬರಿಯಲ್ಲಿ ಪಡ್ಕೊಳ್ತಾರೆ. ಜೊತೆಗೆ ಮಂಗಳೆ ಜಯಕುಮಾರನ್ನ ಬೀದಿಗೆ ತಳ್ಳುವುದ್ರ ಜೊತೆಗೆ ಬುದ್ಧಿಮಾಂದ್ಯ ಇದ್ದಂತ ಒಂದು ಹೆಣ್ಣು ಮಗುವನ್ನು ಕೂಡ ಆಕೆ ಏನ್ ಮಾಡಿದ್ಲು ಅಂದ್ರೆ ಬೀದಿಗೆ ತಳ್ಳಿದ್ಲು. ಅಂದ್ರ ಮಹಿಳೆಯಿಂದನೇ ಮಹಿಳೆಗೆ ಶೋಷಣೆ ಆಯಿತು ಅನ್ನುವಂತ ಸಂಗತಿಯನ್ನ ನಾವು ಈ ಕವಲು ಕಾದಂಬರಿಯಲ್ಲಿ ಕಾಣ್ತೀವಿ. ಅಂದ್ರ ನನಗನ್ನಿಸ್ತದೆ ಬಹಳಷ್ಟು ಓದು, ಅದರ ಮೇಲೆ ಈ ಪಾಶ್ಚಾತ್ಯರ ಒಂದು ಪ್ರಭಾವ, ಈ ಆಧುನೀಕರಣ, ಜಾಗತೀಕರಣ ಇವೆಲ್ಲದರಿಂದಾಗಿ ಈ ಆಧುನಿಕ ಮಹಿಳೆಯರು ಕವಲಿನೊಳಗ ನಿಂತಾರ. ಅಂದ್ರ ಮೊದಲಿನ ಮೌಲ್ಯಗಳನ್ನ ಬಿಟ್ಕೊಡೋಕ್ಕೂ ಆಗ್ತಿಲ್ಲ, ಹೊಸದನ್ನ ಸಂಪೂರ್ಣವಾಗಿ ಸ್ವೀಕರಿಸ್ಲಿಕ್ಕೂ ಆಗ್ತಿಲ್ಲ. ಹಿಂಗಾಗಿ ಈ ಆಧುನಿಕ ಮಹಿಳೆ ಕವಲಿನಲ್ಲಿ ನಿಂತಾಳೇನೋ ಅನ್ನುವಂಥ ಒಂದು ಕಲ್ಪನೆ, ಒಂದು ವಿಚಾರ ನಮಗ ಈ ಕವಲು ಕಾದಂಬರಿಯಲ್ಲಿ ಬರ್ತದೆ. ಇನ್ನ ಎಂಥದೇ ಪರಿಸ್ಥಿತಿ ಬಂದರೂ ಕೂಡ ತಮ್ಮ ಮೌಲ್ಯಗಳಿಂದನೇ ಮತ್ತೆ ಮಹಿಳೆಯರು ಮೇಲೆದ್ರು ಅನ್ನುವುದನ್ನ ನಾವು ಮಂದ್ರ ಕಾದಂಬರಿ ಒಳಗೆ ಕಾಣ್ತೀವಿ. ಮಂದ್ರ ಕಾದಂಬರಿ ಸಂಗೀತ ಪ್ರಧಾನವಾದಂತಹ ಒಂದು ಕಾದಂಬರಿ. ಅದು ಇಲ್ಲೇ ತಮ್ಮ ಗುರಿ ಸಾಧಿಸ್ಲಿಕ್ಕೆ ಹೆಂಗ ಒಂದು ಶೋಷಣೆ ನಡೀತದೆ, ಆ ಸಂಗೀತಂತ ಕ್ಷೇತ್ರದಲ್ಲೂ ಕೂಡ ಎಷ್ಟು ನೀತಿ ಅನೀತಿ ದೊಂಬರಾಟ ಅದ ಅನ್ನೋದನ್ನ ಕಾಣ್ತೀವಿ. ಇದ್ರ ಕಾದಂಬರಿ ನಾಯಕಿ ಮಧುಮಿತಾ ಆ ಮೋಹನ್ ಲಾಲ್ನ ಒಂದು ಕಾಮ ಪಿಪಾಸೆಗೆ ಒಳಗಾಗಿ ಏನಾಗ್ತಾಳ ಅಂದ್ರ ಸಾಕಷ್ಟು ಸಮಸ್ಯೆಗೆ ಒಳಗಾಗ್ತಾಳ. ಸಮಸ್ಯೆಯ ಒಂದು ಅಲೆಯನ್ನೇ ಆಕೆ ಎದುರಿಸ್ಬೇಕಾಗ್ತದೆ. ಆದ್ರೆ ಆ ಎಲ್ಲಾ ಸಮಸ್ಯೆಗಳನ್ನ ಎದುರಿಸುವಾಗ್ಲೂ ಕೂಡ ಎಲ್ಲೂ ಆಕೆ ಅದಕ್ಕೆ ಸಿಲುಕದಂತೆ ತೇಲಿದಂಗ ಮೇಲೆ ಬಂದು ತನ್ನ ಸಂಗೀತದ ಗುರಿಯನ್ನ ಸಾಧಿಸುವತ್ತ ಯಶಸ್ವಿಯಾಗ್ತಾಳೆ. ಅದೇ ಮೋಹನ್ ಲಾಲ್ನ ಹೆಂಡತಿ ರಾಮಕುಮಾರಿ ಗಂಡನಿಂದ ಪರಿತ್ಯಕ್ತೆಯಾದರೂ ಕೂಡ ತಾನು ನಂಬಿದಂತ ಮೌಲ್ಯದಿಂದನೇ ಬದುಕನ್ನ ಎದುರಿಸಿ ಮತ್ತ ಆ ಅಂತಸತ್ವದಿಂದಲೇ ತನ್ನ ಬದುಕನ್ನ ಕಟ್ಟಿಕೊಳ್ತಾಳೆ. ಹಿಂಗ ಮಹಿಳೆಯರು ತಮ್ಮ ಒಂದು ಅಂತಸತ್ವದಿಂದಾನೇ ಮೇಲೆ ಏಳ್ತಾರೆ ಅನ್ನುವಂತಹ ಭಾರತೀಯ ಸಂಸ್ಕೃತಿಯ ಗಟ್ಟಿ ನೆಲೆಯನ್ನ ನಾವು ಈ ಕಾದಂಬರಿಯಲ್ಲಿ ಕಾಣ್ತೀವಿ. ಅದೇ ರೀತಿ ಇವರು ಕಟ್ಟಿಕೊಟ್ಟಂತಹ ಸ್ತ್ರೀಯ ಪಾತ್ರದಲ್ಲಿ ಬರುವಂತ ಇನ್ನೊಂದು ಮುಖ್ಯವಾದಂತಹ ಪಾತ್ರ ಯಾವುದು ಅಂದ್ರ ನೆಲೆ ಕಾದಂಬರಿ ಒಳಗೆ ಬರುವಂತ ಪಾರ್ವತಿ. ಇವರ ಪಾತ್ರಗಳು, ಆ ಕಾದಂಬರಿಯೊಳಗ ಆ ಪಾತ್ರಗಳು ವಹಿಸುವಂತ ಉದ್ಯೋಗಗಳು ಎಲ್ಲವೂ ಕೂಡ ಎಷ್ಟು ಚಂದಾಗಿ ಹೆಣೆಯಲ್ಪಡ್ತಾವ ಅಂತ ಹೇಳಲಿಕ್ಕೆ ಒಂದು ಉತ್ತಮವಾದಂಥ ನಿದರ್ಶನ ಯಾವುದು ಅಂದ್ರ ನೆಲೆ. ಈ ಪಾರ್ವತಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇರ್ತಾಳೆ. ಸಾಮಾನ್ಯವಾಗಿ ನಮ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತು, ಈ ಡಾಕ್ಟರ್ಸು ನರ್ಸು ಇವರು ಸಾವಿನ ಸುತ್ತಮುತ್ತಲನೇ ಕೆಲಸ ಮಾಡುವಂಥವ್ರು. ಇವ್ರಿಗೆ ಸಾವು ಅಂದ್ರೆ ಏನು ಬಹಳ ದೊಡ್ಡ ವಿಷಯ ಅಲ್ಲ. ಹಿಂಗ ಸಾವಿನ ಬಗ್ಗೆ ವಿಚಾರ ಮಾಡ್ತಾನೆ ಅದೇ ದಿಟ್ಟಿನೊಳಗ ಒಂದು ಕೆಲಸ ಮಾಡುವಂತ ಹೆಣ್ಮಗಳು ಪಾರ್ವತಿ. ಒಬ್ಬ ವಿಶಿಷ್ಟವಾದಂಥ ಮಹಿಳೆ, ಯಾವುದೇ ಕೆಲಸ ಮಾಡಿದ್ರು ಒಪ್ಪ ಓರ್ಣವಾಗಿ ಮಾಡುವಂತ ಒಬ್ಬ ತನ್ನದೇ ಆದಂಥ ಸ್ವತಂತ್ರ ಪ್ರವೃತ್ತಿಯ ವಿಚಾರ ಲಹರಿಯನ್ನ ಹೊಂದಿದಂಥ ಮಹಿಳೆ. ಈಕೆ ಆ ಜವರಾಯಿಯ ಸಂಪರ್ಕಕ್ಕೆ ಬರ್ತಾಳೆ. ಜವರಾಯಿ ಅನ್ನುವ ತನ್ನ ಫ್ರೆಂಡ್ ಒಬ್ಬ ನಾಯಿ ನಾಗ ಅಂತ ಇರ್ತಾನ, ಅವ ಸತ್ತಿರ್ತಾನೆ. ಆತನ ಒಂದು ಸಾವಿನ ಹಿನ್ನೆಲೆ ಒಳಗ ಬಹಳಷ್ಟು ಮಾನಸಿಕ ತೊಳಲಾಟಕ್ಕ ಒಳಗಾಗಿರ್ತಾನೆ. ಆತನ ಒಂದು ಮನಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಅವನಿಗೆ ಸಮಾಧಾನ ಹೇಳುವಂತೆ ಪಾರ್ವತಿ ಅವನಿಗೆ ಹತ್ರ ಆಗ್ತಾಳೆ. ಅದೇ ನಾನು ಆಗಲೇ ಹೇಳ್ದಂಗ, ಬರೀ ಜೀವನ ಪ್ರೀತಿಯಲ್ಲ, ಮರಣದ ಕಲ್ಪನೆ ಕೂಡ ವ್ಯಕ್ತಿಗಳನ್ನ ಹತ್ರ ತರುವಂತೆ ಮಾಡ್ತದೆ ಅನ್ನುವುದನ್ನ ಈ ಪಾರ್ವತಿ ತೋರಿಸ್ಕೊಡ್ತಾಳೆ. ಹೆಂಗದ ಪಾರ್ವತಿ ಪಾತ್ರ ಅಂದ್ರ, ಆಕೆ ಕೆಲವು ಮಾತುಗಳು ಇಷ್ಟು ವಿಚಾರಕ್ಕೆ ಹಚ್ತಾವ ಅಂದ್ರ, ಜವರಾಯಿಗೆ ಆಕೆ ಹೇಳ್ತಾಳೆ. ಜವರಾಯಿ ಹೆಂಡತಿ ಮಕ್ಕಳು ಇದ್ದಂತ ಒಬ್ಬ ಗೃಹಸ್ಥ, ಜೊತೆಗೆ ಪಾರ್ವತಿಯ ಜೊತೆ ಗೆಳತನ. ಪಾರ್ವತಿ ಆ ಜವರಾಯಿಗೆ ಹೇಳ್ತಾಳೆ, ಎಷ್ಟು ಒಂದು ಒಳ್ಳೆ ಮಾತು ಬರ್ತದೆ ಆಕೆಗೆ ಅಂದ್ರ, ಆಕಿ ತನ್ನ ಸಿಕ್ಕಂತ ಜೀವನಾನುಭವದ ಹಿನ್ನೆಲೆ ಒಳಗೆ ವಿಶಿಷ್ಟವಾಗಿ ಜೀವನವನ್ನು ನೋಡುವಂತ ಮಹಿಳೆ. ಆಕೆ ಜವರಾಯಿಗೆ ಹೇಳ್ತಾಳೆ, ಒಂದು ಹೆಣ್ಣು ತಾನು ಯಾವಾಗ ಅತಿಯಾಗಿ ಪ್ರೀತಿಸ್ತಾಳೋ ಆವಾಗ ಆ ಗಂಡನಿಂದ ಮಗುವನ್ನ ಪಡೆದುಕೊಳ್ಳಿಕ್ಕೆ ಇಷ್ಟಪಡ್ತಾಳೆ. ಅದಕ್ಕೆ ಜವರಾಯಿಗೆ ಹೇಳ್ತಾಳ, ನಾನು ನಿನ್ನಿಂದ ಒಂದು ಮಗುವನ್ನ ನಿರೀಕ್ಷೆ ಮಾಡ್ತೀನಿ. ಜವರಾಯಿ ಹೆದರೇ ಬಿಡ್ತಾಳೆ, ಯಾಕಂದ್ರೆ ಹೆಂಡತಿ ಮಕ್ಕಳು ಎಲ್ಲ ಇರ್ತಾರೆ ಸಮಾಜದಾಗ. ಮೇಲೆ ಈಕೆ ಜೊತೆಗೆ ಹೇಳ್ತಾನ, ಮಗು ಬೇಕು ಅಂದ್ಕೊಳ್ಳಿ ಹೌಹಾರ್ತಾನ. ಮತ್ತ ಈ ಪಾರ್ವತಿ ಆತನಿಗೆ ಒಂದು ಷರತ್ತು ಹಾಕ್ತಾಳ, ಏನಂದ್ರ ಆ ಮಗು ಶುದ್ಧ ನನ್ನದಾಗಿರ್ಬೇಕು, ಅದಕ್ಕೆ ತಾಯಿಯ ಕಲ್ಪನೆ ಮಾತ್ರ ಬರಬೇಕು, ಮಗು ಬೇಕು ನನಗ, ಆದ್ರೆ ನಿನ್ನ ಹೆಸರು ಅದಕ್ಕೆ ಬೇಡ ಅಂತ.
ಆ ಮಾತು ಜವರಾಯಿ ಈಗೋಕ ಅವನ ಅಹಮ್ಗೆ ಚುಚ್ಚಿದಂತ ಮಾತಾಗ್ತವ. ಅಂದ್ರ ಸಾಧ್ಯ ಇಲ್ಲ ಅಂತ ಜವರಾಯಿ. ನೋಡ್ರಿ, ಗಂಡಸರು ಮಕ್ಕಳನ್ನ ಹೆರಲ್ಲ, ಹೊರಲ್ಲ, ಹಡಿಯೋದು, ಮಕ್ಕಳನ್ನ ಪಾಲನೆ ಮಾಡೋದು ಎಲ್ಲಾನು ತಾಯಿನೇ. ತಿಳಿದವ್ರು ಹೇಳ್ತಾರೆ, ತಾಯಿ ಅನ್ನೋದು ವಾಸ್ತವಿಕ ಸತ್ಯ, ತಂದೆ ಒಂದು ವಾಸ್ತವಿಕ ಕಲ್ಪನೆ ಅಂತ. ಯಾಕಂದ್ರ ತಾಯಿ ಇವನೇ ನಿನ್ನ ತಂದೆ ಅಂತ ತೋರಿಸಿದಾಗ ಮಗುವಿಗೆ ಗೊತ್ತು ಈತ ನನ್ನ ತಂದೆ ಅಂತ. ಗಂಡಸಿಗೆ ಈ ಹೆರುವ ಹೊರುವ ಯಾವುದು ಜವಾಬ್ದಾರಿ ಬೇಡ, ಆದ್ರೆ ಹೆಸರು ಮಾತ್ರ ಬೇಕು. ಹೆಸರು ಬೇಡ ಅಂದ್ಕೊಳ್ಳೆ ಜವರಾಯಿ ಹಿಂದೆನೆ ಸರಿತಾನೆ. ಅಂದ್ರ ಹೆಂಗ ಒಂದು ಸ್ವತಂತ್ರ ಪ್ರವೃತ್ತಿಯ ಮಹಿಳೆಯಾಗಿ ಪಾರ್ವತಿ ಇಲ್ಲಿ ಪಾತ್ರ ನಿರ್ವಹಿಸ್ತಾಳೆ ಅನ್ನುವುದನ್ನ ನಾವು ಕಾದಂಬರಿ ಒಳಗೆ ಕಾಣ್ತೀವಿ. ಆಕೆಯ ಚಿಂತನೆಗಳೇ ಈ ಇಡೀ ಕಾದಂಬರಿಗೆ ಒಂದು ತಾತ್ವಿಕ ನೆಲೆಗಟ್ಟನ್ನ ಒದಗಿಸಿಕೊಡ್ತಾವೆ. ಹಿಂಗ ಯಾವುದೇ ನಾವು ಕಾದಂಬರಿ ತಗೊಂಡ್ರು ಯಾನದೊಳಗ ಆಕಿ ಉತ್ತರೆ, ಅವರು ಇಟ್ಟಂತ ಹೆಸರುಗಳು ನೋಡ್ರಿ, ಉತ್ತರೆ ಅದರ ನಾಯಕಿ. ಆಕೆ ಸುದರ್ಶನ ಜೊತೆ ಆ ಅಂತರಿಕ್ಷದಲ್ಲಿ ಯಾನ ಮಾಡ್ಲಿಕ್ಕೆ ಹೋಗ್ತಾಳೆ. ಆಕೆಗೆ ಮೊದಲೊಬ್ಬ ಫ್ರೆಂಡ್ ಇರ್ತಾನೆ, ಅಂದ್ರೆ ಆತನ ಜೊತೆ ಮೊದಲು ಸಹಿತ ನಿಶ್ಚಯ ಆಗಿರ್ತದ. ಆತ ತಂದೆ ತಾಯಿಗಳ ಜವಾಬ್ದಾರಿ ಹೊತ್ತಂತ ಮನುಷ್ಯ ಆಗಿದ್ರಿಂದ ಈ ಯಾನದೊಳಗ ಪ್ರಯಾಣ ಮಾಡ್ಲಿಕ್ಕೆ ಆತನಿಗೆ ಸಾಧ್ಯ ಆಗೋದಿಲ್ಲ, ಒಲ್ಲೆ ಅಂತ ಹೇಳ್ತಾನೆ. ಸುದರ್ಶನ ಮತ್ತು ಉತ್ತರೆ ಇಬ್ಬರ ಏನ್ ಮಾಡ್ತಾರ ಅಂದ್ರ ಆ ಅಂತರಿಕ್ಷದೊಳಗೆ ಪ್ರಯಾಣ ಮಾಡ್ತಾರೆ. ಆ ಇಬ್ಬರ ಹೆಣ್ಮಕ್ಳು ಎಲ್ಲೂ ಏನೂ ಇಲ್ಲ, ನಿಶ್ಶಬ್ದ. ಆ ಸುದರ್ಶನ ಈಕೆಯ ಸಂಘ ಬಯಸಿದಾಗ ಆಕೆ ಒಪ್ಕೊಳ್ಳೋದಿಲ್ಲ. ಅಂದ್ರ ನೈತಿಕತೆ ಅನ್ನೋದು ಭೂಮಿ ಮೇಲೆ ಅಷ್ಟೇ ಅದನ, ಭೂಮಿ ದಾಟಿಂದನೂ ಅದನ. ಗಂಡು ಹೆಣ್ಣಿನ ನಡುವಿನ ನೈತಿಕತೆ ಏನು ಅನ್ನುವುದನ್ನ ನಾವು ಈ ಯಾನದೊಳಗ ಕಾಣ್ಕೊಳ್ತೀವಿ. ಹಿಂಗ ಎಲ್ಲಾ ಕಾದಂಬರಿಯಲ್ಲೂ ಒಂದು ಭಾರತೀಯ ನೆಲೆ, ಭಾರತೀಯ ಜನಜೀವನ, ಇಲ್ಲಿಯ ಸಂಸ್ಕೃತಿ, ಇವೆಲ್ಲವೂ ಈ ಭೈರಪ್ಪನವರ ಕಾದಂಬರಿಗಳಲ್ಲಿ ಬರ್ತವೆ. ಹಂಗ್ರ ಭೈರಪ್ಪನವರ ಒಂದು ವಿಶೇಷತೆ ಏನು ಈ ಎಲ್ಲ ಕಾದಂಬರಿ ನೋಡಿದಾಗ ಭೈರಪ್ಪನವರ ಬಗ್ಗೆ ನಮ್ಗೆ ಯಾಕೆ ಹೆಮ್ಮೆ ಅನ್ನಿಸ್ತದೆ ಅಂದ್ರೆ ಇವರ ಕಥಾವಸ್ತು, ಇವರ ಕತೆ ಹೆಣೆಯುವಂತ ರೀತಿ, ಆ ಕಥೆಗಳಲ್ಲಿ ಬರುವಂತ ಪಾತ್ರಗಳು, ಇವೆಲ್ಲ ಓದುಗನಿಗೆ ಏನ್ ಮಾಡ್ತಾವ ಅಂತಂದ್ರ ಯಾರ ಸಹಾಯನೂ ಇಲ್ಲದೆ, ಅಂದ್ರ ವಿಮರ್ಶಕರ ವಿಮರ್ಶೆಯ ಸಹಾಯ ಇಲ್ಲದೆ ಒಬ್ಬ ಓದುಗ ಸರಳವಾಗಿ ಓದಿಕೊಂಡು ಆ ಕಾದಂಬರಿಗಳನ್ನ ಅರ್ಥ ಮಾಡಿಕೊಳ್ಬಹುದು ಅನ್ನುವಂತ ಒಂದು ಮನೋಧೋರಣೆ ಓದುಗನಲ್ಲಿ ಹುಟ್ಟುತ್ತದೆ. ಆಧುನಿಕ ವೈಚಾರಿಕತೆ ಒಳಗ ಮಿಂದಂತ ನಮ್ಮ ಭಾರತೀಯ ಮೌಲ್ಯಗಳು, ಇತ್ತೀಚಿನ ಬದುಕನ್ನೂ ಕೂಡ ಅದರೊಳಗೆ ಸೇರಿಸ್ಕೊಳ್ತಾ ಭೂತ ಮತ್ತು ವರ್ತಮಾನ, ನಿನ್ನೆ ಮತ್ತು ಇವತ್ತ ಎರಡನ್ನೂ ಸೇರಿಸಿ ಮುಂದಿನ ಒಂದು ಪ್ರಗತಿಯತ್ತ ಕೊಂಡೊಯ್ಯುವಂಥ ಇವರ ಕಥಾವಸ್ತು, ಇವರ ಕಥಾತಂತ್ರ ಓದುಗನಿಗೆ ಬಹಳಷ್ಟು ಮೆಚ್ಚುಗೆಯನ್ನ ಉಂಟು ಮಾಡ್ತಾವೆ. ನೋಡ್ರಿ, ಇವತ್ತಿನ ಕಾಲ ಅದೇ ಈ ಪ್ರಚಲಿತ ಸಂಗತಿಗೆ ಹೊಂದಿಸಿ ಪುರಾಣದಲ್ಲಿ ಬರುವಂತಹ ಪಾತ್ರಗಳನ್ನ ತನ್ನ ಗರ್ಭದಲ್ಲಿ ಇರಿಸಿಕೊಂಡು ಓದುಗನನ್ನ ಮುಂದಿನ ಚಿಂತನೆಗೆ ಹಚ್ಚುವಂತಹ ಕಥಾಧಾರೆ ಏನದ ಅದು ಪ್ರತಿಯೊಬ್ಬ ಓದುಗನಿಗೆ ಬಹಳಷ್ಟು ಹತ್ರ ಅಂತ ಅನಿಸ್ತದೆ. ಈ ನಂಜಮ್ಮನ ಪಾತ್ರ, ಕಂಟಿ ಜೋಯಿಸನ ಪಾತ್ರ, ಶ್ರೀನಿವಾಸ್ ಶ್ರೋತ್ರಿಯವರ ಪಾತ್ರ, ಪಾರ್ವತಿಯ ಪಾತ್ರ, ಇವೆಲ್ಲ ನಮ್ಮ ಸುತ್ತಮುತ್ತಲ ಇರುವಂತ ಕಾಣುವಂತ ಒಂದು ಸಾಮಾನ್ಯ ಪಾತ್ರಗಳೇನು ಅಂತ ಅನಿಸ್ಲಿಕ್ಕೆ ಚಲುವಾಗ್ತದೆ. ಹಿಂಗಾಗಿ ಈ ಭೈರಪ್ಪನವರ ಕಾದಂಬರಿಗಳನ್ನ ಸಂಗ್ರಹಿಸೋದು, ಓದೋದು ಅಂದ್ರ ನಾವು ನಮ್ಮ ಸಂಸ್ಕೃತಿಯನ್ನ ಸಂಗ್ರಹಿಸಿ ನಮ್ಮ ಮನೆಯೊಳಗೆ ಇಟ್ಕೊಳ್ಳಿಕತ್ತೀವೇನೋ ಅನ್ನುವಂಥ ಒಂದು ಸೈಕಾಲಜಿ ಓದುಗರಲ್ಲಿ ಬೆಳೀತದೆ. ನಾವೆಲ್ಲ ಮೊದಲ ರಾಮಾಯಣ ಮತ್ತು ಮಹಾಭಾರತದ ಪಾತ್ರಗಳನ್ನ ಹೋಲಿಸಿ ಮಾತಾಡ್ತಾ ಇದ್ವಿ. ಯಾರ ಕುತಂತ್ರ ಮಾಡೋ ಇದ್ದಾನ್ರಿ, ಅಯ್ಯೋ ಅವನ ಶಕುನಿದ್ದಂಗವ ಅಂತಿದ್ವಿ. ಯಾರ ಸ್ವಲ್ಪ ಇನ್ನೊಬ್ಬನಿಗೆ ಕೈ ಎತ್ತಿ ಕೊಡುವಂತ ಪ್ರವೃತ್ತಿ ಇದ್ದಾನ್ರಿ, ಇವ ನೋಡಿ ದೊಡ್ಡ ದಾನಶೂರ ಕರ್ಣ ಅಂತಿದ್ವಿ. ಬಹಳಷ್ಟು ಮಕ್ಕಳನ್ನ ಪ್ರೀತಿ ಮಾಡೋರಿಗೆ ಅಯ್ಯೋ ಅವಂದು ಧೃತರಾಷ್ಟ್ರ ಮೋಹ ಅಂತ ಹೇಳ್ತಿದ್ವಿ. ಆದ್ರೆ ಈಗ ಓದುಗರು ಯಾವ ಮಟ್ಟಕ್ಕೆ ಬಂದಾರ ಕಾದಂಬರಿಗಳನ್ನ, ಭೈರಪ್ಪನವರ ಕಾದಂಬರಿಗಳನ್ನ ಓದಿದಾಗ ಅಂದ್ರ ಅವರ ಪಾತ್ರವನ್ನ, ಅವರ ಒಂದು ಕಾದಂಬರಿಯ ಸನ್ನಿವೇಶವನ್ನ ಹೋಲಿಸಿ ಮಾತನಾಡಿಕೊಳ್ಳುವಂತ ಒಂದು ಟ್ರೆಂಡ್, ಒಂದು ಪ್ರವೃತ್ತಿ ಈ ಜನರಲ್ಲಿ ಕಂಡು ಬರ್ತದೆ. ಹಿಂಗಾಗಿ ಅದರಲ್ಲೂ ವಿಶೇಷವಾಗಿ ಸಮಾಜಶಾಸ್ತ್ರದ ಉಪನ್ಯಾಸಕಿಯಾದಂಥ ನನಗೆ ಈ ಭೈರಪ್ಪನವರ ಕಾದಂಬರಿಗಳು ಬಹಳಷ್ಟು ಹತ್ರ ಅಂತ ಅನ್ನಿಸ್ತದೆ. ಸಾಮಾಜಿಕ ಸಂಬಂಧಗಳನ್ನ ವಿಶ್ಲೇಷಣೆ ಮಾಡುವಾಗ, ನಂತರ ತನ್ನ ಸ್ವಾರ್ಥನೇ ಮೇಲ್ ಆದಾಗ ಮನುಷ್ಯ ಹೆಂಗ ತನ್ನ ನಿಜವಾದ ಮುಖವನ್ನ ಹೊರಗೆ ತರ್ತಾನ ಅನ್ನುವುದನ್ನ ನಾವು ಭೈರಪ್ಪನವರ ಕಾದಂಬರಿಗಳಲ್ಲಿ ಕಾಣ್ತೀವಿ. ಹೆಂಗ ನಮ್ಮ ಧರ್ಮವನ್ನು ಬಿಟ್ಟು ಬೇರೆ ಧರ್ಮಕ್ಕೆ ಹೋಗಿ ಯಾವುದೋ ಆಸೆನೋ ಆಮಿಷಕ್ಕೋ ಒಳಗಾಗಿ, ಆಕರ್ಷಣೆಗೆ ಒಳಗಾಗಿ ಹೋದಾಗ ಹೊಳ್ಳಿ ಮತ್ತೆ ನಮ್ಮ ಬೇರುಗಳನ್ನ ಹುಡುಕೊಂಡು ನಾವು ಹೆಂಗೆ ಬರ್ತೀವಿ, ನಮ್ಮ ಭಾರತೀಯತೆ ಅನ್ನುವುದು ಎಷ್ಟು ಗಟ್ಟಿ ಅದ ಅನ್ನುವುದನ್ನ ನಾವು ಈ ಭೈರಪ್ಪನವರ ಕಾದಂಬರಿಗಳಲ್ಲಿ ಅಭ್ಯಾಸ ಮಾಡಿದಾಗ ತಿಳಿತದೆ. ಕೊನೆಗೆ ಒಂದು ಮಾತು ಹೇಳೋದ್ರ ಮೂಲಕ ನಾನು ನನ್ನ ಮಾತುಗಳಿಗೆ ಪೂರ್ಣ ವಿರಾಮ ಇಡ್ತೀನಿ. ಮಹಾಭಾರತದೊಳಗ ಒಂದು ವ್ಯಾಸರ ಮಾತು ಬರ್ತದೆ.
ಯದಿ ಹಾಸ್ತಿ ಎನ್ನೇ ಹಾಸ್ತಿ ಯದಿ ಅಸ್ತಿ ನ ತತ್ ಕ್ವಚಿತ್ ಅಂತ. ಅಂದ್ರ ಇಲ್ಲಿ ಇರುವುದನ್ನ ಬೇರೆ ಕಡೆ ಕಾಣಬಹುದು, ಆದ್ರ ಇಲ್ಲಿ ಇರದೇ ಇದ್ದದ್ದನ್ನ ಬೇರೆ ಕಡೆ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂದ್ರ ಭೈರಪ್ಪನವರ ಕಥಾವಸ್ತು, ಭೈರಪ್ಪನವರ ಒಂದು ಪಾತ್ರಗಳ ಹಂಚಿಕೆ ಅದನ್ನ ಬೇರೆ ಕಾದಂಬರಿಗಳು ಕೂಡ ಕೆಲವು ಸಲ ನಾವು ಕಾಣಬಹುದು. ಆದ್ರ ಭೈರಪ್ಪನವರು ವಿಚಾರ ಮಾಡದೇ ಇದ್ದಂಥ ಸಂಗತಿಗಳನ್ನ ಬೇರೆಲ್ಲೂ ನಮ್ಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಭೈರಪ್ಪನವರು ಈ ಕಾದಂಬರಿ ಕ್ಷೇತ್ರಕ್ಕೆ ಬಂದದ್ದು ಆನೆ ನಡೆದದ್ದ ದಾರಿ ಅನ್ನೋ ಹಂಗ ಯಾವ ಒಂದು ವಿಮರ್ಶೆಗೂ, ಯಾವ ಒಂದು ಪಾಶ್ಚಾತ್ಯ ಲೇಖಕರ ಒಂದು ವಿಮರ್ಶೆಗೆ ಸಹಜವಾಗುವಂತೆ ಬರೆದಂಥ ಕಾದಂಬರಿಗಳನ್ನು ನಾವು ಕಾಣೋದಿಲ್ಲ. ಅವರು ಜೀವನದ ಈ ಒಂದು ಗರಡಿಯಲ್ಲಿ ಪಳಗಿದವರು. ಇಲ್ಲಿ ಎಲ್ಲೂ ಕಪೋಲ ಕಲ್ಪನೆ ಇಲ್ಲ. ಒಂದ್ಸಲ ಒಬ್ಬ ಉಪನ್ಯಾಸಕ ಮಂಡಳಿಗೆ ಅಥವಾ ಒಂದು ವರ್ಗದ ಜನರಿಗೆ ಬಡತನದ ಬಗ್ಗೆ ನಿಬಂಧ ಬರೀರಿ ಅಂತ ಹೇಳಿದ್ರಂತ. ಒಬ್ಬವ ಬರದ್ನಂತ, ಏನಂದ್ರ ಅವನಿಗೆ ತನ್ನ ಪ್ರಬಂಧದ ನಾಯಕನಿಗೆ ಬಡತನ ಇತ್ತು ಇತ್ತು ಇತ್ತು, ಇಷ್ಟು ಬಡತನ ಇತ್ತು ಅಂದ್ರ ಅವನ ಕಡೆ ಒಂದ ಕಾರಿತ್ತು ಅಂತ. ಅಂದ್ರ ನಮ್ಮ ದೇಶದಾಗ ಒಂದ್ ಕಾರ್ ಇದ್ದವ ಎಂದಾದ್ರೂ ಬಡತನೊಳಗೆ ಇದ್ದಾನಂತ ಹೇಳಲಿಕ್ಕೆ ಸಾಧ್ಯದ? ಅಂದ್ರ ಬಡತನದ ಬಗ್ಗೆ ಅವನ ಕಲ್ಪನೆ ನೋಡ್ರಿ. ಬಡತನ ಇತ್ತು ಇತ್ತು ಇತ್ತು, ಅವ್ನಿಗೆ ಎಷ್ಟು ಬಡತನ ಇತ್ತು ಅಂದ್ರೆ ಪಾಪ ಅವನ ಕಡೆ ಒಂದ ಕಾರಿತ್ತು ಅಂತ. ಅಂದ್ರ AC ರೂಮ್ನಾಗ ಕುತ್ಕೊಂಡು ಎಲ್ಲೆಲ್ಲಿದೋ ಓದಿ ಕಲ್ಪನೆ ಮಾಡಿಕೊಂಡು ಬರೆಯುವಂತ ಕಾದಂಬರಿಕಾರನಿಗೂ ಜೀವನದ ಅನುಭವದಲ್ಲೇನೆ ಬೆಂದು, ಬೇಂದ್ರೆಯವರು ಹೇಳ್ದಂಗ ಬೆಂದು ಬೆಂದು ಬೇಂದ್ರೆ ಆದೆ ಅಂತ ಹೇಳ್ತಿದ್ರಂತ ಬೇಂದ್ರೆಯವರು. ಹಂಗ ಜೀವನದ ಅನುಭವಗಳಲ್ಲಿ ಬೆಂದು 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 ಅದರದೇ ಒಂದು ಗಟ್ಟಿ ರಸಪಾಕ ಆದಂತ ಭೈರಪ್ಪನವರು ಬರೆದಂಥ ಕಾದಂಬರಿಗಳು ಜೀವನಕ್ಕೆ ಹೆಚ್ಚು ಹತ್ತಿರ ಆಗ್ತಾವೆ. ಅದಕ್ಕೆ ಭೈರಪ್ಪನವರು ಅಂದ್ರ ನನಗ ಒಂದು ಬಹಳಷ್ಟು ವಿಶಿಷ್ಟವಾದಂಥ ವ್ಯಕ್ತಿ ಅನ್ನುವಂಥ ಅಭಿಮಾನ. ನನ್ನ ಗ್ರಹಿಕೆಗೆ ತಕ್ಕಂತೆ, ನನ್ನ ಮಟ್ಟಕ್ಕೆ ತಕ್ಕಂತೆ ನಾನು ಈ ಕಾದಂಬರಿಗಳನ್ನ ವಿಮರ್ಶೆ ಮಾಡೀನಿ. ಒಂದೊಂದು ಪುಸ್ತಕ ಓದಿದಾಗಲೂ ನನಗೊಂದು ಚಾಳಿ ಅದ, ಏನಂದ್ರ ಆ ಪುಸ್ತಕ ಓದಿದ ಕೂಡಲೇ ಏನ್ ಅನ್ನಿಸ್ತು ಅನ್ನೋದನ್ನ ಬರೆದಿಡೋದು, ಒಂದು ಸಣ್ಣ ಹಾಳೆ ಒಳಗೆ ಬರೆದಿಡೋದು, ಡೈರಿ ಒಳಗೆ ಬರೆಯೋದು ನನಗೊಂದು ಚಾಳಿ. ಅಂತ ಎಲ್ಲ ಓದನ್ನ ಸಂಗ್ರಹಿಸಿನೇ ಮತ್ತೊಮ್ಮೆ ಹೇಳ್ತೀನಿ, ನನ್ನ ಗ್ರಹಿಕೆಗೆ ತಕ್ಕಂತೆ ಭೈರಪ್ಪನವ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಪ್ರಯತ್ನ ಮಾಡೀನಿ. ಯಾಕಂದ್ರ ಈ ಜ್ಞಾನಸಾಗರ ಹೆಂಗಿರ್ತದೆ ಅಂದ್ರ ಕುರುಡರು ಆನಿ ನೋಡ್ದಂಗ.
ಅದಕ್ಕೆ ಈ ಜ್ಞಾನ ಸಾಗರದಲ್ಲಿ ನಮ್ಮ ಪಾತ್ರನೂ ಹೆಂಗಂದ್ರೆ ಆ ಕುರುಡರು ಹೆಂಗ ಆನೆಯನ್ನ ಅರ್ಥೈಸ್ಕೊಂಡ್ರು ಆ ರೀತಿ. ಅದಕ್ಕೆ ಭೈರಪ್ಪನವರು ಯಾವತ್ತಿಗೂ ಕೂಡ ನಮ್ಮ ಜನಮಾನಸದಲ್ಲಿ ಉಳಿಯುವಂಥ ಒಂದು ಭಾರತೀಯ ಸಂಸ್ಕೃತಿಯ ಪ್ರತೀಕ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನನ್ನ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆಯ ಈ ಎಲ್ಲ ಸದಸ್ಯರಿಗೆ ಮತ್ತು ಇಷ್ಟೊತ್ತನಕ ಶಾಂತ ರೀತಿಯಿಂದ ನನ್ನ ಮಾತುಗಳನ್ನ ಕೇಳಿದಂಥ ಈ ಎಲ್ಲ ಅತಿಥಿಗಳು ಅಥವಾ ಒಂದು ಸಾಹಿತ್ಯ ಪ್ರೇಮಿಗಳಿಗೆ ನನ್ನ ಹೃತ್ಪೂರ್ವಕವಾದಂಥ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ನಾನು ವಿರಾಮ ನೀಡ್ತೀನಿ. ಎಲ್ಲರಿಗೂ ಧನ್ಯವಾದ.
ಇಷ್ಟೊತ್ತಿನವರೆಗೂ ಸರಿಸುಮಾರು 2 ಗಂಟೆಗಳ ಕಾಲದವರೆಗೂ ಮೇಡಮ್ ಅವರು ನಮ್ಮನ್ನ ಭೈರಪ್ಪನವರ ಸಾಹಿತ್ಯ ಲೋಕಕ್ಕೆ ಕರ್ಕೊಂಡು ಹೋಗಿದ್ರು ಅನ್ಬೋದು. ಪ್ರತಿಯೊಂದು ಕಾದಂಬರಿಯ ಪಾತ್ರಧಾರಿಗಳನ್ನ ಅವ್ರು ಹೇಳುವಾಗ ಏನು ಅನಿಸ್ತಿತ್ತು ಅಂತಂದ್ರೆ, ಅವ್ರ ಜೊತೆ ಜೊತೆಗೆ ನಾವು ಓದ್ಕೊಂಡು ಹೋದ್ವಿ ಅಂತ ಅನ್ನೋ ಮಟ್ಟಕ್ಕೆ ಶಾರ್ಟ್ ಆಗಿನ ನಮ್ಗೆ ಅದನ್ನ ಬಿಂಬಿಸಿದ್ರು. ಯಾವ್ಯಾವ ಕಾದಂಬರಿಯಲ್ಲಿ ಯಾವ್ಯಾವ ಪಾತ್ರಗಳು ಕಾದಂಬರಿಯ ಕಥಾಹಂದರವನ್ನ ನಮ್ಮೆಲ್ಲರಿಗೂ ಉಣಬಡಿಸಿದ್ರು. ಜೊತೆಗೆ ನಮ್ಮಲ್ಲಿ ಒಂದು ಚಿಂತನೆಯನ್ನು ಹಚ್ಚಿದ್ರು. ಏನು ಅಂತಂದ್ರೆ, ಈಗ ಡಿಜಿಟಲ್ ಸೋಷಿಯಲ್ ಮೀಡಿಯಾಗಳ ಕಾಲದೊಳಗೆ ನಾವೆಲ್ಲರೂ ಕನ್ನಡ ಸಾಹಿತ್ಯವನ್ನು ಓದಬೇಕು. ಕನ್ನಡ ಸಾಹಿತ್ಯದಲ್ಲಿ ಜೀವನದ ಮೌಲ್ಯಗಳನ್ನು ನಾವು ಕಂಡ್ಕೊಳ್ಳಿಕ್ಕೆ ಬಹಳ ಅದ. ಅದರಂತೆ ತಮ್ಮ ಜೀವನದ ಮೌಲ್ಯಗಳನ್ನು ಅವನ್ನ ಸತ್ಯವಾಗಿ ನಿಷ್ಠುರವಾಗಿ ಬರೆದಂಥ ಎಸ್.ಎಲ್. ಭೈರಪ್ಪನವರು ನಮ್ಮ ಕನ್ನಡ ಸಾಹಿತ್ಯದ ಒಂದು ಮೇರು ವ್ಯಕ್ತಿತ್ವದ ವ್ಯಕ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತಿನವರೆಗೂ ತಮ್ಮ ಉಪನ್ಯಾಸವನ್ನು ಒಂದು ವಿಶಿಷ್ಟ ರೀತಿಯೊಳಗ ನಿರರ್ಗಳವಾಗಿ ನೀಡಿದಂಥ ಶ್ರೀಮತಿ ಮುಕ್ತಾ ಉಡುಪಿ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಯಾರಾದರೂ ಸಾಹಿತ್ಯಾಸಕ್ತರು ಎಸ್.ಎಲ್. ಭೈರಪ್ಪ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಹೇಳಲಿಕ್ಕೆ ಇಷ್ಟ ಇದ್ರೆ ಬಂದು ಯಾರಾದರೂ ನಿಮ್ಮ ಅನಿಸಿಕೆಗಳನ್ನು ಇಲ್ಲಿ ಹೇಳ್ಬೋದು.
ಎಲ್ಲರಿಗೂ ವಂದನೆಗಳು. ಮೇಡಮ್ ಅವರು ಎಸ್.ಎಲ್. ಭೈರಪ್ಪನವರ ಬಗ್ಗೆ ಸುದೀರ್ಘವಾಗಿ ಮಾತಾಡಲ್ಲ. ಅವರು ಮಾತಾಡಿದ ಮೇಲೆ ಏನು ವಿಷಯ ಉಳಿದಿಲ್ಲ. ಆದರೂ ನಮಗೂ ಒಂದೇನಾರ ಅವ್ರ ಬಗ್ಗೆ ಓದ್ಕೊಂಡಿವಿ ಅಂತ ತಿಳಿಸ್ಕೊಳ್ಳಿಕ್ಕೆ ಒಂದೆರಡು ಮಾತು ಹೇಳಿ ಬಯಸ್ತೇನೆ ನಾನು. ಅವರು ಪಾತ್ರಗಳ ಏನು ಸೃಷ್ಟಿ ಮಾಡ್ತಿದ್ರು ಅವು ಕಲ್ಪನೆನೋ ಅಥವಾ ಇಲ್ಲೆಲ್ಲರ ನಾವು ದಿವಸ ನೋಡ್ತೀವಲ್ಲ, ನಮಸ್ಕಾರ ರೀ ನಮಸ್ಕಾರ ಅಂತೀವಲ್ಲ, ಅವರು ಎರಡರೊಳಗೂ ಯಾವ್ದು ಖರೆ ಯಾವ್ದು ಸುಳ್ಳು ಎಂಬುದು ಬೇರ್ಪಡೆ ಮಾಡೋದು ಭಾಳ ವಜ್ಜ ಅಂತೇಳಿ ನನಗೆ ಅನಿಸ್ತದೆ. ಆ ಪಾತ್ರಗಳದ ಏನು ಅವರು ಕಲೆ ಇತ್ತಲ್ಲ, ಆ ಕಲೆ ಮತ್ತು ಅವ್ರಿಗೆ ಜೀವನದ ಆಳವಾದ ಅನುಭವ ಇತ್ತು. ಅನುಭವ ಇಲ್ಲ ಅಂತಂತಂದ್ರೆ ನೀವು ಎಷ್ಟು ಓದ್ಕೊಂಡ್ರು ಆಯ್ತು, ಎಷ್ಟು ಸ್ಟಡಿ ಮಾಡಿದ್ರೆ ಆಯ್ತು, ಏನು ಮಾಡಿದ್ರು ಆಯ್ತು, ನಿಮ್ಗೆ ಏನು ಅಂಬೋದು ಏನು ತಿಳಿಯಂಗಿಲ್ಲ. ಅಂಥ ಒಂದು ಬಾಲ್ಯದ ಅವ್ರದ್ದು ಕಹಿ ಅನುಭವ, ಅವರ ತಂದೆ, ಅವರಿಗೆ ಅವ್ರ ತಂದೆ ಜೊತೆ ಎಂಥ ಸಂಬಂಧ ಇತ್ತು, ಆಮೇಲೆ ಅವರ ತಾಯಿ ಗೌರಮ್ಮ ಅವ್ರಿಗೇನೋ ಒಂದು ಜೀವನದ ಬಗ್ಗೆ ಏನಪ್ಪ ಇದು ಜೀವನ ಅಷ್ಟು ಯಾರೂ ಅನುಭವಿಸ್ಲಿಕ್ಕಿಲ್ಲ ಅಂತ ಒಂದು ಇದನ್ನು ಅವರು ಇದು ಮಾಡಿದರು. ಅವರ ಪಾತ್ರಗಳು ಮತ್ತು ಪಾತ್ರಗಳ ಮೂಲಕ ಅವರು ಇನ್ನೂ ನಮ್ಮೊಳಗೆ ನಿಮ್ಮೊಳಗೆ ಇರ್ತಾರೆ ಅಂತಂತ ಹೇಳಿ ನನಗೆ ಅನಿಸ್ತದೆ. ಅವ್ರದ್ದು ಒಂದು ಮಾತು ನನಗೆ ಈಗ ನೆನಪಾಗ್ತದೆ. ಒಂದು ವಿಶ್ವನಾಥನ ಪಾತ್ರದೊಳಗೆ ಆ ವಿಶ್ವನಾಥ್ ಹೇಳ್ತಾನ, ಸಾವು ತಿಳಿಲಿಲ್ಲ ಅಂದ್ರೆ ಮನುಷ್ಯಾಗ ಜೀವನ ತಿಳಿಯಂಗಿಲ್ಲ ಅಂತ. ಮತ್ತು ಬರೀ ಹುಟ್ಟಿನಿಂದ ಅಲ್ಲ, ಸತ್ ಹುಟ್ಟಿದ್ರೆ ಮತ್ತು ಬದುಕು ತಿಳಿದಿತ್ತು ಎಂಬುದು ಅವ್ರದ್ದು ಒಂದು ಆ ಕಾದಂಬರಿದು ಒಂದು ಧ್ಯೇಯ ವಾಕ್ಯವಾಗಿ ಇದು ಆಗ್ತದೆ. ಅದು ನನಗೆ ಯಾವಾಗ್ಲೂ ಇದು ನಮ್ಮ ಪಾರ್ವತಿ ಇದು ಆಯ್ತು ಇದು ಆಯ್ತು, ಆ ಸಾವಿನ ಬಗ್ಗೆ ಅವ್ರದ್ದು ವಿಶ್ಲೇಷಣೆ ಏನದ ಅಗದಿ ಹತ್ತಿರಕ್ಕೆ ತರುವಂಥದ್ದು ಅಂತಂತ ಹೇಳಿ ನನ್ನ ಈಗೇನು ನನಗೊಂದು ಅಪಾರ್ಚುನಿಟಿ ಕೊಟ್ಟರೆ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಮತ್ತೆ ಯಾರಾದರೂ ತಮ್ಮ ಅನುಭವಗಳನ್ನು ಏನಾದ್ರು ಹೇಳೋದಿದ್ರೆ? ಭೈರಪ್ಪನವ್ರದ್ದು ಒಂದು ಅಂತಂದ್ರೆ, ನಾನು ಪೇಪರ್ನೊಳಗೆ ಓದಿದ್ದಿದ್ದು, ಒಬ್ಬ ಸಾಹಿತಿಗೆ ಎಷ್ಟು ಸಾಮಾಜಿಕ ಕಳಕಳಿ ಇರ್ತದೆ ಅನ್ನೋದಕ್ಕೆ ತಮ್ಮ ಹುಟ್ಟೂರಾದಂಥ ಊರಿಗೆ ಕುಡಿಯೋ ನೀರಿನ ಸಮಸ್ಯೆ ಇತ್ತು.
ಅವರು ಏನು ಮಾಡಿದ್ರು ಅಂತಂದ್ರೆ, ನಮ್ಮ ಬೊಮ್ಮಾಯಿ ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದಾಗ ಅವ್ರ ಕಡೆ ಹೋಗಿ, ನನ್ನ ಹುಟ್ಟೂರೊಳಗೆ ನೀರಿಲ್ಲ, ಕೆರೆ ತುಂಬಿಸುವಂಥ ಕಾರ್ಯಕ್ರಮ ನೀವು ಮಾಡಬೇಕು, ಅದು ಮಾಡಿ. ಅದಕ್ಕೆ ಬೊಮ್ಮಾಯಿಯವರು ಸಾಹಿತ್ಯ ಆಸಕ್ತರು, ಹೀಗಾಗಿ ಅದನ್ನು ಇಮಿಡಿಯೇಟಾಗಿ ವಿಶೇಷ ಕರ್ತವ್ಯ ಅಧಿಕಾರಿಯನ್ನು ನೇಮಿಸಿ ಆ ಕೆಲಸವನ್ನು ಪೂರ್ಣಗೊಳಿಸಿದರು. ಅಂದರೆ ಒಬ್ಬ ಸಾಹಿತಿಗೆ ತನ್ನ ಹುಟ್ಟೂರಾದಂಥ ತನ್ನ ಹುಟ್ಟೂರಿಗೆ ಏನಾದರೂ ಮಾಡಬೇಕು, ಏನು ಕೊರತೆ ಅದ ಅದನ್ನು ನೀಗಿಸ್ಕೊಡ್ಬೇಕು, ಇಂಥ ಒಂದು ಎತ್ತರಕ್ಕೆ ಬೆಳೆದ ಮೇಲೆ ಅದರದ ಪೂರ್ಣವಂತ ಜನರಿಗೆ ಇದು ಮಾಡಿಕೊಡ್ಬೇಕು ಅಂತ ಒಂದು ಕಳಕಳಿ ಅಂತಲ್ಲ, ಅದೊಂದು ಕಳಕಳಿ ಭಾಳ ಇತ್ತು ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.